Teradala ದಲ್ಲಿ ನಡೆಯಿತು ರಂಗು ರಂಗಿನ ಕಾರ್ಯಕ್ರಮ. ಗುರುಕುಲ ಉತ್ಸವದಲ್ಲಿ ಕುಣಿದು ಕುಪ್ಪಳಿಸಿದ ವಿದ್ಯಾರ್ಥಿಗಳು. ಬಣ್ಣ ಬಣ್ಣದ ಲೈಟಿಂಗ್ಸ್ಗಳಲ್ಲಿ ಕಂಗೊಳಿಸಿದ ವಿದ್ಯಾಸಂಸ್ಥೆ. ಸಾವಿರಾರು ವಿದ್ಯಾರ್ಥಿಗಳ ಸಮಾಗಮ. ಮುದ್ದು ಮುದ್ದು ಮಕ್ಕಳ ಮೊಗದಲ್ಲಿ ಕಲರವ. ಹಾಡು ನೃತ್ಯಗಳ ಮೂಲಕ ಸಾಂಸ್ಕೃತಿಕ ಲೋಕದ ಅನಾವರಣ. ಇದು Teradala ಬಾಹುಬಲಿ ವಿದ್ಯಾಪೀಠದ JV Mandala ಗುರುಕುಲ ಸಂಸ್ಥೆಯಲ್ಲಿ ನಿರ್ಮಾಣವಾಗಿದ್ದ ಹಬ್ಬದ ವಾತಾವರಣ. ಗುರುಕುಲ ಉತ್ಸವದ ಸಂಭ್ರಮ ಅದ್ಧೂರಿಯಾಗಿ ನಡೆಯಿತು. ಕಲರ್ಫುಲ್ ಕಾರ್ಯಕ್ರಮಕ್ಕೆ ಸಂಸ್ಥೆಯ 7 ವಿಭಾಗಗಳ ವಿದ್ಯಾರ್ಥಿಗಳು ಸಾಗರದಂತೆ ಹರಿದು ಬಂದಿದ್ರು. JV Mandala ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳ ಸರ್ವಾಂಗೀಣ ಪ್ರಗತಿಗೆ ಶ್ರಮಿಸಿದೆ. ಇತ್ತೀಚೆಗೆ ರಾಜ್ಯ ಮಟ್ಟದಲ್ಲಿ ಟೆನ್ನಿಸ್, ವಾಲಿಬಾಲ್ ತಂಡ ವಿಜಯಿಯಾಗಿ ರಾಷ್ಟ್ರಮಟ್ಟಕ್ಕೆ ಲಗ್ಗೆ ಇಟ್ಟಿದೆ. ಸಂಜೆ ನಡೆದ ಸಭಾ ಕಾರ್ಯಕ್ರಮದಲ್ಲಿ ವಿಜೇತ ತಂಡದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು.
ನಮ್ಮ ಸಂಸ್ಥೆಯಲ್ಲಿ ನಡೀತಕ್ಕಂಥ 7 ವಿಭಾಗಗಳು, ಪ್ರೈಮರಿ ಹಿಡಿದು ಮೆಡಿಕಲ್ ಕಾಲೇಜಿನವರೆಗೆ ಇರತಕ್ಕಂಥ ಎಲ್ಲ ಮಕ್ಕಳ ಯಾವ ಮಕ್ಕಳಲ್ಲಿ ಯಾವ್ಯಾವ ಪ್ರತಿಭೆ ಇದೆ ಅನ್ನತಕ್ಕಂಥ ಗುರುತಿಸಿ ವಿಶೇಷವಾಗಿ ಆ ಮಕ್ಕಳಲ್ಲಿ ನೀವು ಕಂಡುಕೋಬಹುದು Karnataka ಹೆಮ್ಮೆ ಎತ್ತಿ ತೋರಿಸುವಂಥ ಬಹಳಷ್ಟು ಪ್ರತಿಭೆಗಳನ್ನು ಪ್ರದರ್ಶಿಸ್ತಾ ಬಂದಿದ್ದಾರೆ. ಆ ಮಕ್ಕಳಿಗೂ ಈ ಸಂಸ್ಥೆಯ ಪರವಾಗಿ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಸಮಾಜದಲ್ಲಿ ಕೂಡ ನಮ್ಮ ಸಂಸ್ಥೆಯು ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಜಾತಿ ಮಕ್ಕಳಿಗೂ ಕೂಡ ಸರಿಸಮನಾಗಿ ನೋಡ್ತಾ ಬಂದಿದೆ. ಆ ಕಲ್ಚರಲ್ ಇದರಲ್ಲಿ ತಾವು ನೋಡ್ಬೋದು, ಎಲ್ಲ ಸಮುದಾಯದ ನೃತ್ಯಗಳನ್ನು ಪ್ರದರ್ಶಿಸುತ್ತಾ ಮಕ್ಕಳು ಯಾವುದೇ ಒಂದು ಇದಕ್ಕೆ ನಾವು ಸೀಮಿತವಾಗಿರದೆ ಶೈಕ್ಷಣಿಕ ಹಾಗೂ ಲೌಕಿಕವನ್ನು ಕೊಡ್ತಾ ಬಂದಿದ್ದೀವಿ.
ಸಂಜೆಯಂತೂ ಅಕ್ಷರಶಃ ಸಾಂಸ್ಕೃತಿಕ ಲೋಕವೇ ಸೃಷ್ಟಿಯಾಗಿತ್ತು. ಕೃಷ್ಣ ವೇಷ, ಯೋಧರ ವೇಷ ಸೇರಿದಂತೆ ಹಲವಾರು ವೇಷಗಳಲ್ಲಿ ವಿದ್ಯಾರ್ಥಿಗಳು ಕ್ಯೂಟ್ ಕ್ಯೂಟ್ ಆಗಿ ಕಂಡುಬಂದ್ರು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳ ತನಕ ಕುಣಿದು ಕುಪ್ಪಳಿಸಿದ್ರು. ಹೆಚ್ಚಾಗಿ ಕನ್ನಡ ಹಾಡುಗಳಿಗೆ ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದ್ರು. ಹಾಡು, ಕಿರು ಪ್ರಹಸನಗಳಲ್ಲಿ ಪುಟಾಣಿ ಮಕ್ಕಳು ಗಮನ ಸೆಳೆದ್ರು. ಅವರ ತುಂಟಾಟ, ಪೆದ್ದು ಮುದ್ದು ಅಭಿನಯ ನೋಡೋದೇ ಕಣ್ಣಿಗೆ ಹಬ್ಬ. ಮಕ್ಕಳ ಪೋಷಕರಂತೂ ತಮ್ಮ ಮಕ್ಕಳ ಅಭಿನಯವನ್ನ ಮೊಬೈಲ್ಗಳಲ್ಲಿ ಸೆರೆ ಹಿಡಿಯುವ ದೃಶ್ಯಗಳು ಕಂಡುಬಂತು.
ಗೆಲ್ಲೋನು ಕೋಟಿಗೊಬ್ಬ ಈ ಜಿಂದಗಿ ಗೇಮು ಕಣೋ, ಗೆಲ್ಲೋಣ ಬಾ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋಣ, ಕೋಟಿಗೊಬ್ಬ ಈ ಜಿಂದಗಿ ಗೇಮು ಕಣೋ, ಗೆಲ್ಲೋಣ ಬಾ.
ಇನ್ನು ಭಾರತದ ವಿವಿಧ ರಾಜ್ಯಗಳಲ್ಲಿ ತೊಡುವ ಉಡುಗೆಗಳು ಅಥವಾ ಸೀರೆಗಳನ್ನ ತೊಟ್ಟು ನಮ್ಮ ವೈವಿಧ್ಯತೆಯನ್ನ ಪ್ರದರ್ಶಿಸಿದ್ರು, ನೃತ್ಯ ಮಾಡಿದ್ರು. ಇದೇ ವೇಳೆ ಕಾಲೇಜಿನ ಸಾಧನೆ ಕುರಿತು Run TV ಮಾಡಿದ ಸುದ್ದಿಯನ್ನು ಎಲ್ಇಡಿ ಪರದೆಯಲ್ಲಿ ಪ್ರದರ್ಶನ ಮಾಡಲಾಯಿತು.
ಕಣ್ಗಳಕ್ಕೆ ಚಂದ, ಕಣ್ಗಳಕ್ಕೆ ಚಂದ, ಕಣ್ಣೋಡೆ ಮಣಿಯ. यहाँ की बोली में रंगोली सात रंग, यहाँ हर कदम कदम पे धरती बदले रंग, यहाँ की बोली में रंगोली सात रंग। देश रंगीला रंगीला, देश मेरा रंगीला, देस रंगीला रंगीला देस मेरा रंगीला।
ಜೆವಿ ಮಂಡಳ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ. ಮೈದಾನದ ತುಂಬಾ ಕ್ರೀಡಾಪಟುಗಳ ಪ್ರಾಕ್ಟೀಸ್.
ಈ ಜೆವಿ ಮಂಡಳದ ವಿದ್ಯಾರ್ಥಿಗಳಿಗೆ ವಾಲಿಬಾಲ್ ತರಬೇತುದಾರನಾಗಿ ಕೆಲಸ ನಿರ್ವಹಿಸಿ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಅದೇ ರೀತಿಯಾಗಿ 6 ಜನ ವಿದ್ಯಾರ್ಥಿ ನಮ್ಮ ಸಂಸ್ಥೆಯಲ್ಲಿ ಈ ವಿದ್ಯಾರ್ಥಿಗಳಿಗೆ ಮುಂಜಾನೆ 8ರಿಂದ 9 ಗಂಟೆವರೆಗೆ ವಾರ್ಮಪ್ ಮತ್ತು ಯೋಗಾಸನಗಳನ್ನು.
ಬಾಲಕಿಯರ ಟೆನ್ನಿಸ್ ವಾಲಿಬಾಲ್ ಸ್ಪರ್ಧೆಯಲ್ಲಿ ಸತತ ಮೂರನೇ ಬಾರಿಗೆ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅಲ್ಲದೆ ಬಾಲಕಿಯರ ವಾಲಿಬಾಲ್ ಸ್ಪರ್ಧೆಯಲ್ಲೂ ಸತತ ಎರಡನೇ ಬಾರಿಗೆ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದು. ಇನ್ನು ಕೃಷ್ಣನ ಆಧಾರಿತ ನೃತ್ಯಗಳನ್ನ ಮಾಡಿ ಮುದ್ದು ಮಕ್ಕಳು ಪ್ರೇಕ್ಷಕರ ಮನಸೂರೆಗೊಳಿಸಿದ್ರು. ದೊಡ್ಡ ತರಗತಿ ಮಕ್ಕಳು ಹೆಚ್ಚಾಗಿ ಸೀರೆಯುಟ್ಟೆ ನೃತ್ಯಗಳನ್ನ ಮಾಡಿದ್ದು ನಮ್ಮ ಪರಂಪರೆಯನ್ನ ಎತ್ತಿ ತೋರಿಸುವಂತಿತ್ತು. ಬಾಳ ಬಂಗಾರ ನೀನು ಹಳೆಯ ಹಾಡಿಗೆ ಹೆಜ್ಜೆ ಹಾಕಿದ್ರು.
ಏನ್ ಮಗ ತನ್ನ ತನ್ನ ಅಂತ ಎಳಿತಾ ಇದೀಯ? ನಿದ್ದೆ ಗೊತ್ತಾಯ್ತೆ. ಯಾವ್ದಾದ್ರು ಒಂದು ಪದನ ಹಾಗೆ ತೆಗೆದು ಬಿಡೋ ತಾನೆ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ, ತಿನ್ನ ಸಾಕು ಗೋಕಾಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಿಸಿದಿ.
ಇನ್ನು ತಂದೆ ತಾಯಿಗಳಿಗೆ ವಿವಿಧ ಭಾಷೆಯಲ್ಲಿಯೂ ಒಂದೇ ರೀತಿ ಶಬ್ದ ಉಚ್ಚಾರ ಬರುವಂತಿರುವ ಅಕ್ಷರ ಫಲಕಗಳನ್ನ ಅನಾವರಣ ಮಾಡಿದ್ರು. ಕೊನೆಯಲ್ಲಿ ವೈದ್ಯರ ಕುರಿತು ವಿದ್ಯಾರ್ಥಿಗಳು ಮಾಡಿದ ಕಿರು ನಾಟಕ ಎಲ್ಲರ ಕಣ್ಣಂಚಲ್ಲಿ ನೀರು ತರಿಸಿತು. ಒಟ್ನಲ್ಲಿ ಅರ್ಥಗರ್ಭಿತ ಅದ್ಧೂರಿ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಸಾಕ್ಷಿಯಾದರು.
खुश नहीं था और उसने गुस्से में आकर डॉक्टर पर चाकू से हमला।
कर दिया। क्यों? क्योंकि आज मेरी डबल शिफ्ट है। बेटा, अब तो रात भर बाहर रहने लगी है। मम्मी, मैं बाहर थोड़ी रहती हूँ, मैं हॉस्पिटल के अंदर रहती हूँ।
Run TV News, Teradal. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.